ಏನು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಇವರು ಜಂಟಿಯಾಗಿ ದೇಶವ್ಯಾಪಿ ಎಲ್ಲ ಕಡೆ ರೈತರು, ಕಾರ್ಮಿಕರು ಪ್ರತಿಭಟನೆ ಮಾಡಿ ಇವತ್ತು ಸರ್ಕಾರದ ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳೇನಿದೆ ಅದನ್ನ ಖಂಡಿಸಿ ಎಲ್ಲ ಕಡೆ ಪ್ರತಿಭಟನೆ ಮಾಡಬೇಕು ಅಂತ ಏನು ಕರೆ ನೀಡಿದ್ದಾರೆ. ಅದರ ಭಾಗವಾಗಿ ಚಾಮರಾಜನಗರದಲ್ಲಿ ಇಂದು ಒಂದು ಪ್ರತಿಭಟನೆಯನ್ನ car A I U T U C ಕಾರ್ಮಿಕ ಸಂಘದ ವತಿಯಿಂದ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಬಹಳ ಮಹತ್ವವಾದ್ದು. ಇದರ ಉದ್ದೇಶ ಏನು ಅಂತಂದ್ರೆ, ಈಗ ಕೇಂದ್ರ ಸರ್ಕಾರ ಏನು ಒಂದು ವಾರದ ಹಿಂದೆ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ, ಲೇಬರ್ ಕೋಡ್ ಗಳನ್ನ ಏನು ಜಾರಿ ಮಾಡಿದರೆ, ಇವುಗಳು ಇನ್ನು ಮೇಲೆ ಕಾರ್ಮಿಕರನ್ನ ಒಂದು ನವ ಗುಲಾಮಗಿರಿಗೆ ತಳ್ಳುವಂತ ಕಾನೂನುಗಳಾಗಿದೆ. ಸ್ನೇಹಿತರೆ, ನಾವು ಸ್ವಾತಂತ್ರ್ಯ ಭಾರತದಲ್ಲಿ ಬ್ರಿಟಿಷ್ ವಿರುದ್ಧ ಹೋರಾಟದ ಪ್ರಕ್ರಿಯೆಯಲ್ಲಿ ಕಾರ್ಮಿಕ ಹೋರಾಟನೂ ಸಹ ನಡೆದಿದೆ. ಕಾರ್ಮಿಕರು ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟವನ್ನ ಈ ದೇಶದಲ್ಲಿ ಮಾಡ್ತಾ ಬಂದಿದ್ದಾರೆ. ಅದರ ಪ್ರತಿಫಲವಾಗಿ ನಾವು ಹಲವಾರು ಕಾರ್ಮಿಕರು ಹಕ್ಕುಗಳನ್ನ ಗಳಿಸ್ಕೊಂಡಿದ್ವಿ.
ವಿಡಿಯೋ ಮಾಡ್ತಾ ಇದೀನಿ.
ಎಂಟು ಗಂಟೆ ದುಡಿಮೆ, ಅದಕ್ಕೆ ಜಾಸ್ತಿ ದುಡಿಬಾರ್ದು ಅನ್ನೋದಾಗ್ಲಿ, ಕನಿಷ್ಠ ವೇತನ ಕಾಯ್ದೆ ಅನ್ನೋದಾಗ್ಲಿ, ಆಮೇಲೆ ಕೈಗಾರಿಕಾ ವಿವಾದ ಕಾಯ್ದೆ, ವೇತನ ಪಾವತಿ ಕಾಯ್ದೆ, ಈ ರೀತಿ ಒಟ್ಟು ಕಾರ್ಮಿಕರ ಪರವಾಗಿರ್ತಕ್ಕಂಥ ಕಾಯ್ದೆಗಳು ಬರುವಾಗ ಹೋರಾಟದ ಒತ್ತಡಕ್ಕೆ ಮಣದಂತ ಹಿಂದಿನ ಸರ್ಕಾರಗಳು ಕಾಯ್ದೆ ತರುವಾಗ ಕಾರ್ಮಿಕ ಪರವಾದಂತ ಕಾಯ್ದೆ ತರ್ತಾ ಇದೀವಿ, ಇಂತಿಂತದ್ದು ಕಾರ್ಮಿಕರ ಪರವಾಗಿದೆ ಅಂತ ಹೇಳಿ ಕಾಯ್ದೆಗಳನ್ನ ತಗೊಂಡ್ ಬಂದಿದ್ದು ನಾವು ನೋಡ್ತೀವಿ.
ಬೇಡವಾ? ಎರಡು ನಿಮಿಷ ವಿಡಿಯೋ ಮಾಡ್ತಾ.
ಸೊ ಆ ಮಾದರಿನಲ್ಲಿ ಇಪ್ಪತ್ತೊಂಬತ್ತು ಕಾಯ್ದೆಗಳು ಕಾರ್ಮಿಕರ ಪರವಾಗಿ ಇಲ್ಲಿವರೆಗೂ ಚಾಲ್ತಿನಲ್ಲಿ ಇತ್ತು. ಆದ್ರೆ ಮಾನ್ಯ ನರೇಂದ್ರ ಮೋದಿಯವರು ಏನು ಅಚ್ಚೇ ದಿನ್ ಹೆಸರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಅಚ್ಚೇ ದಿನ್ ತರ್ತೀನಿ ಅಂತ ಹೇಳಿದ್ರು. ಆ ಅಚ್ಚೇ ದಿನ್ ವಾಸ್ತವದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಅದಾನಿ, ಅಂಬಾನಿ, ಕೆಲವು ಬಂಡವಾಳಶಾಹಿಗಳಿಗೆ ಅಚ್ಚೇ ದಿನ್ ಬಂದಿದ್ದೇನೆ ವಿನಃ ಜನಸಾಮಾನ್ಯರಿಗೆ ಅಚ್ಚೇ ದಿನ್ ಬಂದಿಲ್ಲ. ಇವರು ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಸಹ ಬಂಡವಾಳಶಾಹಿಗಳು ಬಹಳ ವೇಗವಾಗಿ, ಎಷ್ಟೋ ಕೆಲವರು ನಾಲ್ಕೈದು ಬಿಲಿನಿಯರ್ಸು ವೇಗವಾಗಿ ಬೆಳೆದಿದ್ದಾರೆ. ಅದಾನಿ ಅನ್ನೋರು ಮೂಲೆಯಲ್ಲಿದ್ದಂತ ಒಬ್ಬ ಸಾಮಾನ್ಯ ಆ ಬಂಡವಾಳಗಾರ ಇವತ್ತು ಜಗತ್ತಿನ ಅತಿ ದೊಡ್ಡ ಬಂಡವಾಳಗಾರರಾಗಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ನೇರವಾಗಿ ಅವರಿಗೆ ಅನುಕೂಲಗಳನ್ನ ದೇಶದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್.
ಕೊಡೋದನ್ನ ಓಪನ್ ಆಗಿ ನಾವು ನೋಡ್ತಾ ಇದೀವಿ. ಇಲ್ಲಿ ಮತ್ತೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಬಂಡವಾಳಶಾಹಿಗಳಿಗೆ ಪೂರಕವಾಗಿರ್ತಕ್ಕಂಥ ಒಂದು ಕಾಯ್ದೆಗಳನ್ನ ಹಳೆಯದನ್ನ ತೆಗೆದಾಕಿ ಹೊಸ ಸಂಹಿತೆಗಳನ್ನ ತಗೊಂಡ್ ಬಂದಿದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿರೋದು ನಾವು ಗಮನಿಸಬೇಕು, ಇಲ್ಲಿವರೆಗೂ ಕಾರ್ಮಿಕ ಕಾಯ್ದೆಗಳು ಬರ್ತಾ ಇದ್ದಿದ್ದು ಕಾರ್ಮಿಕರ ಪರ, ಕಾರ್ಮಿಕರ ಹಿತಾಸಕ್ತಿ ಕಾಪಾಡೋದಕ್ಕೆ ಅಂತ. ಇವತ್ತು ಈ ಕೇಂದ್ರದಲ್ಲಿ ಬಂದಿರ್ತಕ್ಕಂಥ ಒಂದು ಫ್ಯಾಸಿಸ್ಟ್ ಲಜ್ಜೆಗಟ್ಟ ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ, ಈ ಕಾಯ್ದೆಗಳು ಉದ್ಯಮ ಸ್ನೇಹಿ ಕಾಯ್ದೆ ಅಂತ ಹೇಳ್ತಾ ಇದ್ದಾರೆ. ಇದು ನಾವು ನೋಟ್ ಮಾಡ್ಬೇಕಾಗಿರೋದು, ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿರೋದು. ಸಾರ್ವಜನಿಕವಾಗಿ ಸರ್ಕಾರ ಹೇಳುತ್ತೆ ಉದ್ಯಮ ಸ್ನೇಹಿ ಕಾಯ್ದೆಗಳನ್ನ ನಾವು ತಗೊಂಡ್ ಬರ್ತಾ ಇದೀವಿ ಅಂತ. ಉದ್ಯಮ ಸ್ನೇಹಿ ಅಂದ್ರೆ ಏನು? ಕಾರ್ಮಿಕರನ್ನ ಹಕ್ಕುಗಳ ಉದ್ಯಮಕ್ಕೆ ಸ್ನೇಹ ಆಗಿದೆ ಅಂದ್ರೆ ಅದು ಕಾರ್ಮಿಕರಿಗೆ ವಿರುದ್ಧವಾಗಿದೆ ಅಂತ ಅರ್ಥ. ಸೊ ಈ ಕಾಯ್ದೆಗಳಲ್ಲಿ ಅಂತ ಅಂಶಗಳನ್ನ ತರಲಾಗಿದೆ. ಕೆಲವು ಮಾಧ್ಯಮಗಳಲ್ಲಿ ಇದನ್ನ ಪ್ರಗತಿಪರ ಕಾಯ್ದೆಗಳು, ಕಾರ್ಮಿಕರ ಪರ ಅಂತೇಳಿ ಸುಳ್ಳು ಪ್ರಚಾರವನ್ನ ಮಾಡೋದನ್ನ ನಾವು ನೋಡ್ತಾ ಇದೀವಿ. ಮಾಧ್ಯಮಗಳನ್ನ ಸರ್ಕಾರಗಳು ಮತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ನಿಯಂತ್ರಣ ಮಾಡ್ತಾ ಇರೋದ್ರಿಂದ ಅಲ್ಲಿ ಇದ್ರ ಬಗ್ಗೆ ಇದು ಜನಪರ ಇದೆ, ಕಾರ್ಮಿಕರ ಪರ ಇದೆ ಅಂತ ಸುಳ್ಳು ಮಾಹಿತಿಯನ್ನ ನೀಡಲಾಗ್ತಾ ಇದೆ. ವಾಸ್ತವದಲ್ಲಿ ಅವರು ಹೇಳ್ತಾ ಇರೋದ್ರಲ್ಲಿ ಬಹಳ ಒಂದು ಮೂರ್ಖತನದ ಅಂಶಗಳು ಅದರಲ್ಲಿ ಕೂಡಿದೆ. ಅವರು ಇದರ ಪರವಾಗಿ ವಾದ ಮಾಡೋರು ಏನ್ ಹೇಳ್ತಾರೆ ಅಂದ್ರೆ, ಇನ್ನು ಮುಂದೆ ಏಳನೇ ತಾರೀಕು ಒಳಗಡೆ ಕಾರ್ಮಿಕರಿಗೆ ಸಂಬಳ ಬಂದ್ಬಿಡುತ್ತೆ ಕಾನೂನು ನಡಿ ಅಂತ. ಇದು ಒಂದು ಬೋಗಸ್. ಈಗಾಗಲೇ ಹಿಂದೆ ಇದ್ದಂತ ಕಾನೂನಿನಲ್ಲಿ ಐದನೇ ತಾರೀಕಿಗೆ ಸಂಬಳ ಕೊಡಬೇಕು ಅಂತ ಇತ್ತು. ಪೇಮೆಂಟ್ ಆಫ್ ವೇಜಸ್ ಆಕ್ಟ್ ಅಲ್ಲಿ ಯಾರೂ ಕೊಡ್ತಿರ್ಲಿಲ್ಲ. ಅದನ್ನ ಇಂಪ್ಲಿಮೆಂಟ್ ಮಾಡಿಸೋ ಅಧಿಕಾರ ಇದ್ರು ಯಾಕೆ ನಡ್ಕ ಜಾರಿ ಮಾಡಕ್ಕೆ ಸಾಧ್ಯ ಇರಲಿಲ್ಲ. ಕಾರ್ಮಿಕ ಇಲಾಖೆಗೆ ಅಧಿಕಾರ ಇದ್ರು ಅವರು ಮಾಡ್ತಾ ಇರ್ಲಿಲ್ಲ. ಎಲ್ಲಿ ಒತ್ತಡ ಇರುತ್ತೆ, ಎಲ್ಲಿ ಯೂನಿಯನ್ ಒತ್ತಡ ಮಾಡ್ತಾರೆ ಅಲ್ಲಿ ಮಾತ್ರ ಮಾಡ್ತಾ ಇದ್ರು. ಅದನ್ನ ಈಗ ಏಳನೇ ತಾರೀಕಿಗೆ ಸಂಬಳ ಕೊಡ್ತಾರೆ, ಅದು ಒಂದು ಬಹಳ ಒಳ್ಳೇದು ಅಂತೇಳಿ ಎಲ್ಲ ಬೋಗಸ್ ಹೊಡಿತಾ ಇದ್ದಾರೆ. ಸೊ ಈ ತರ ಅಂಶಗಳನ್ನ ಅವರು ಹೇಳಿ ಇದು ಜನಪರವಾಗಿದೆ ಹಾಗೆ ಹೀಗೆ ಅಂತ ಅಪ್ಪಟ ಸುಳ್ಳುಗಳನ್ನ ಇದರಲ್ಲಿ ಹೇಳಲಾಗ್ತಾ ಇದೆ. ವಾಸ್ತವದಲ್ಲಿ ಇದರಲ್ಲಿ ಏನು ತಪ್ಪುಗಳಿದೆ ಅಂತಂದ್ರೆ, ಕೈಗಾರಿಕೆಗಳನ್ನ ಕೈಗಾರಿಕೆಗಳಿಗೆ ಸ್ನೇಹಿ ಆಗಿರ್ಬೇಕು ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಕೈಗಾರಿಕೆಗಳಿಗೆ ಮುಚ್ಚೋದಕ್ಕೆ, ನೋಡಿ ಇಲ್ಲಿ ಕೈಗಾರಿಕೆ ತೆರೆಯೋದಕ್ಕಲ್ಲ, ಕೈಗಾರಿಕೆ ಮುಚ್ಚೋದಕ್ಕೆ ಬೇಕಾದ ಯೋಜನೆಗಳನ್ನ ಕಾರ್ಮಿಕ ಸಂಹಿತೆನಲ್ಲಿ ಸೇರಿಸಿದ್ದಾರೆ. ಮುಂಚೆ ಒಂದು ಕೈಗಾರಿಕೆ ಮುಚ್ಚಬೇಕು ಅಂದ್ರೆ ಯಾವ ಕೈಗಾರಿಕೆನಲ್ಲಿ ನೂರಕ್ಕಿಂತ ಜಾಸ್ತಿ ಕಾರ್ಮಿಕರು ಇರ್ತಾರೆ ಅದಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಅದು ಒಂದು ನಿಯಮಕ್ಕೆ ಒಳಪಡ್ತಾ ಇತ್ತು. ಸರ್ಕಾರದ ಅನುಮತಿಗೆ ತಗೋಬೇಕಿತ್ತು. ಅನುಮತಿ ತಗೊಳ್ಳದೇನೆ ಮುಚ್ಚೋದಕ್ಕೆ ಸಾಧ್ಯ ಇರಲಿಲ್ಲ. ಈಗ ಅದರ ಮಿತಿಯನ್ನು ಏನ್ ಮಾಡಿದ್ದಾರೆ? ಅದರ ಮಿತಿಯನ್ನ ಮುನ್ನೂರಕ್ಕೆ ಏರ್ಸಿದ್ದಾರೆ. ಮುನ್ನೂರಕ್ಕೆ ಅದರ ಮಿತಿ ಏರ್ಸಿದ್ದಾರೆ ಅಂದ್ರೆ ವಾಸ್ತವದಲ್ಲಿ ಇದರ ಅರ್ಥ ಏನು? ಈಗ ಇಲ್ಲಿ ಇತ್ತೀಚೆಗೆ ನಮ್ಮ ಚಾಮರಾಜನಗರದಲ್ಲಿ ಕೆಲವು ಕೈಗಾರಿಕೆಗಳು ಬಂದಿದೆ. ಎಲ್ಲಾ ಕಡೆ ಕಾಂಟ್ರಾಕ್ಟ್ ಲೇಬರ್ಸೇ ಇದ್ದಾರೆ ವಿನಃ ಪರ್ಮನೆಂಟ್ ನೌಕರರನ್ನ ಅವ್ರು ಯಾರು ಇಲ್ಲಿ ತಗೊಳ್ತಾ ಇಲ್ಲ. ಐದ್ನೂರು, ಆರ್ನೂರು, ಎಂಟ್ನೂರು ಜನ ಕಾರ್ಮಿಕರಿದ್ದಾರೆ, ಪರ್ಮನೆಂಟ್ ನೌಕರರಿಲ್ಲ. ಆದ್ರೆ ಅಲ್ಲಿ ಪರ್ಮನೆಂಟ್ ನೌಕರರ ಸಂಖ್ಯೆ ನೂರು ಜನ, ಐವತ್ತು ಜನಕ್ಕೆ ಇಟ್ಕೊಂಡಿದ್ದಾರೆ. ನಾಳೆ ಆ ಕಂಪನಿ ಪರ್ಮನೆಂಟ್ ನೌಕರರು ಮುನ್ನೂರಕ್ಕಿಂತ ಕಡಿಮೆ ಇದೆ ಅನ್ನೋ ನೆಪ ಹೇಳಿ ಯಾವತ್ತು ಬೇಕಾದ್ರೂ ಮುಚ್ಚಿಬಿಡ್ಬೋದು. ಬಹುತೇಕ ಕಂಪನಿಗಳು ಮುಚ್ಚೋದು ಯಾವಾಗ ಯಾವಾಗೆ ಆ ಜಾಗ ಅಲ್ಲಿ ಲ್ಯಾಂಡ್ ಏನು ಉಚಿತವಾಗಿ ತಗೊಂಡಿದ್ದಾರೆ, ಅದರ ಬೆಲೆ ಏರುತ್ತೆ, ಅದನ್ನ ಮುಚ್ಚಿ ಅದರಿಂದ ದುಡ್ಡು ಮಾಡೋದಕ್ಕೆ ಇನ್ನೊಂದ್ ಕಡೆ ಹೋಗಿ ಇನ್ವೆಸ್ಟ್ ಮಾಡಿ ಅಲ್ಲಿ ಇದೇ ಕಂಪ್ನಿನ ತರದು ತೆಗೆದು ಇನ್ನೊಂದು ಶೋಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ ಅಂತ ನಾವು ಹೇಳ್ಬೋದು. ನಾವು ಮೈಸೂರಲ್ಲಿ ಫಾಲ್ಕಾನ್ ಕಂಪ್ನಿಯ ಉದಾಹರಣೆಯನ್ನ ನಾವು ನೋಡ್ಬೋದು. ಫಾಲ್ಕಾನ್ ಕಂಪ್ನಿನಲ್ಲಿ ಕಾರ್ಮಿಕರು ತುಂಬಾ ವಿಧಾಯವಾಗಿ ಮ್ಯಾನೇಜ್ಮೆಂಟ್ಗೆ ಕೆಲಸ ಮಾಡ್ಕೊಂಡು ಬಂದಿದ್ರು. ಆದ್ರೆ ಆ ಮಾಲೀಕ ಅದೇ ಕಂಪ್ನಿಯನ್ನ ಮಹಾರಾಷ್ಟ್ರದಲ್ಲಿ ತೆಗೆದ. ಮಹಾರಾಷ್ಟ್ರದಲ್ಲಿ ತೆಗೆದ್ಬಿಟ್ಟು ಇಲ್ಲಿ ಪರ್ಮನೆಂಟ್ ಇರೋರ ನೌಕರನ್ನ ಕಿತ್ತು ಬಿಸಾಕಿ ಅಲ್ಲಿ ಎಲ್ಲ ಕಾಂಟ್ರಾಕ್ಟ್ ನೌಕರನ್ನ ನೇಮಕ ಮಾಡ್ಕೊಂಡ. ಆ ಫಾಲ್ಕಾನ್ ಟೈರ್ ಕಂಪನಿ ನೂರಾರು ಎಕರೆ ಜಮೀನು ಉಚಿತವಾಗಿ ಸರ್ಕಾರದಿಂದ ಅಥವಾ ರಿಯಾಯಿತಿ ದರದಲ್ಲಿ ಪಡ್ಕೊಂಡಿದ್ದ ಜಮೀನು ಈಗ ಸಾವಿರಾರು ಕೋಟಿ ಬೆಲೆ ಬಾಳ್ತಾ ಇದೆ. ಅದನ್ನ ದಂಧೆ ಮಾಡೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ. ಈಗ ಇವರು ಮುನ್ನೂರು ಜನಕ್ಕೆ ಲಿಮಿಟ್ ಮಾಡಿದಾರಲ್ಲ, ಈಗ ಎಲ್ಲಾ ಫ್ಯಾಕ್ಟರಿಗಳು ಯೋಚನೆ ಏನ್ ಮಾಡ್ತಾರೆ? ಕಂಪ್ನಿ ತೆರೆಯೋದ್ ಯೋಚನೆ ಮಾಡೋದಿಲ್ಲ, ಕಂಪ್ನಿ ರಾತ್ರೋರಾತ್ರಿ ಮುಚ್ಕೊಂಡು ಇನ್ನೊಂದ್ ಕಡೆ ಹಾಕೋದನ್ನ ಯೋಚನೆ ಮಾಡ್ತಾರೆ. ಇದು ನಾವು ಪ್ರಗತಿ ಅಂತ ಒಪ್ಕೋಬೇಕಾ? ಜನಸಾಮಾನ್ಯರು, ಕಾರ್ಮಿಕರು ಯೋಚನೆ ಮಾಡಬೇಕು. ಇಂಥ ಹಲವಾರು ಅಂಶಗಳು ಇದರಲ್ಲಿದೆ. ಈ ಹಿಂದೆ ಹದಿನಾಲ್ಕು ದಿನ ನೋಟಿಸ್ ಕೊಟ್ಟು ನಮ್ಮ ಹಕ್ಕುಗಳನ್ನ ಮ್ಯಾನೇಜ್ಮೆಂಟ್ ಮುಂದೆ ಡಿಮ್ಯಾಂಡ್ ಅನ್ನ ರೈಸ್ ಮಾಡಿ ಮುಷ್ಕರಕ್ಕೆ ಕರೆ ಕೊಡ್ಬೋದಿತ್ತು ಕಾರ್ಮಿಕರಿಗೆ. ಈಗ ಅದನ್ನ ತೆಗೆದುಹಾಕಿದ್ದಾರೆ. ಅರವತ್ತು ದಿನ ಮುಂಚಿತವಾಗಿ ನಾವು ನೋಟಿಸ್ ಕೊಡ್ಬೇಕು. ಕಾನೂನುಬದ್ಧ ಸ್ಟ್ರೈಕ್ ಮಾಡಬೇಕು ಅಂದ್ರೆ ಫ್ಯಾಕ್ಟರಿ ವಿರುದ್ಧ ಅರವತ್ತು ದಿನ ಮುಂಚಿತವಾಗಿ ನಾವು ಕೊಡಬೇಕು. ಸ್ನೇಹಿತರೆ, ಒಂದು ಗಮನಿಸಿ, ಹದಿನಾಲ್ಕು ದಿನ ಮುಂಚಿತವಾಗಿ ಸ್ಟ್ರೈಕ್ ಮಾಡುವಾಗ್ಲೇನೆ ಕಾರ್ಮಿಕರನ್ನ ಇವರು ಒಡೆದು ಅವ್ರನ್ನ ಡಿವೈಡ್ ಮಾಡಿ ಮುಷ್ಕರನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇದ್ರು. ಈಗ ದೀರ್ಘಾವಧಿ ಅರವತ್ತು ದಿನ ಅಂದ್ರೆ ಮುಷ್ಕರ ಕಾರ್ಮಿಕರು ಹಕ್ಕುಗಳನ್ನ ಕೇಳೋದಕ್ಕೆ ಸಾಧ್ಯವಾ? ಇದನ್ನ ನಾವು ಯೋಚನೆ ಮಾಡಬೇಕು. ಸೊ ಇಂಥ ಒಂದು ನಿಯಮಗಳನ್ನ ಇದರಲ್ಲಿ ತಗೊಂಡ್ ಬಂದಿದ್ದಾರೆ. ಇದು ಒಂದು ಕರಾಳ ಕಾಯ್ದೆ, ಕಾರ್ಮಿಕರನ್ನ ನವ ಜೀತಗಾರರನ್ನ ಮಾಡೋದಕ್ಕೆ ತಂದಿರ್ತಕ್ಕಂಥ ಕಾಯ್ದೆ. ಇನ್ಮೇಲೆ ಕಾರ್ಮಿಕರ ಹೋರಾಟಗಳು ಸಹ ನಾವು ರಸ್ತೆಗಿಳಿದೇ ಇದ್ರೆ ಏನೋ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾವು ಸಂಘಟಿತರಾಗಬೇಕು. ಈ ಫ್ಯಾಕ್ಟರಿಗಳು ಬರುತ್ತೆ ಹೋಗುತ್ತೆ ಅಂದ್ರೆ ಅವು ಲಾಭದ ಆಧಾರದ ಮೇಲೆ ಇರುತ್ತೆ. ಯಾವುದೇ ದೇಶ ಉದ್ಧಾರ ಮಾಡಕ್ಕಾಗ್ಲಿ, ಬಂಡವಾಳಗಾರರು ಜನಗಳನ್ನ ಉದ್ಧಾರ ಮಾಡಕ್ಕಾಗ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಅವರು ಜಾಸ್ತಿ ಶೋಷಣೆ ಮಾಡಿ ಅಧಿಕ ಲಾಭ ಗಳಿಸೋದನ್ನ ಯೋಚನೆ ಮಾಡ್ತಾರೆ. ಈ ಸತ್ಯ ನಾವು ಮರಿಬಾರ್ದು. ಇದರಿಂದ ದೇಶ ಯಾವುದು ಪ್ರಗತಿ ಆಗೋದಿಲ್ಲ. ಸರ್ಕಾರಕ್ಕೆ ಕಾಳಜಿ ಇದ್ದಿದ್ರೆ ಎಷ್ಟೋ ಸಾರ್ವಜನಿಕ ಸಂಸ್ಥೆಗಳು, ಪಬ್ಲಿಕ್ ಹಣದಲ್ಲಿ ನಡೀತಕ್ಕಂಥ ಸಂಸ್ಥೆಗಳು ಅತಿ ಲಾಭದಲ್ಲಿ ಇದ್ದರೂ ಸಹ ಅವನ್ನ ಮುಚ್ಚುತ್ತಾ ಇದಾರಲ್ಲ, ಯಾಕೆ? ಈ ಸರ್ಕಾರಗಳು ಬಂಡವಾಳಶಾಹಿಗಳ ಪರವಾಗಿದ್ದಾರೆ, ಜನಗಳ ಕಾಳಜಿಯನ್ನ ಬಿಟ್ಬಿಟ್ಟಿದ್ದಾರೆ. ಜನಗಳ ಕಾಳಜಿ ಬಿಟ್ಟಿರೋದ್ರಿಂದ ಸಾರ್ವಜನಿಕ ಸಂಸ್ಥೆಗಳನ್ನ ಕ್ಲೋಸ್ ಮಾಡಿ ಬಂಡವಾಳಶಾಹಿಗಳಿಗೆ ದಾರಿ ಎರಿತಾ ಇದ್ದಾರೆ. ಇದರಲ್ಲಿ ಯಾವ ಪಾರ್ಟಿಗೂ ಪಕ್ಷ ಭೇದ ಭಾವ ಇಲ್ಲ. ಇವಾಗ ಎಂಟು ಗಂಟೆ ದುಡಿಮೆ ಅನ್ನೋದು ಮಿತಿಯಾಗಿತ್ತು. ಈ ಕೋಡಲ್ಲಿ ಹನ್ನೆರಡು ಗಂಟೆ ಈಗ ದುಡಿಸ್ಕೊಳ್ಳೋದಕ್ಕೆ ಮುಕ್ತ ಅವಕಾಶ. ಮನುಷ್ಯ ದಿನ ಹನ್ನೆರಡು ಗಂಟೆ ದುಡಿದ್ರೆ ಅವನ ಕುಟುಂಬದ್ದೇನು, ಬೇರೆ ಏನು? ಕಾನೂನು ಅಡಿನಲ್ಲೇ ಹನ್ನೆರಡು ಗಂಟೆ ದುಡಿಬೇಕು ಅಂತ ಆದ್ರೆ ಅವನ ಬದುಕೇನಾಗ್ಬೇಕು ಹೇಳಿ? ಹದಿನಾರು ಅರವತ್ತು ವರ್ಷದವರೆಗೆ ಆಗ ದುಡಿದ್ರೆ ಮಕ್ಕಳ ಜೊತೆ ಯಾವಾಗ ಕಳಿಬೇಕು, ಕುಟುಂಬದ ಜೊತೆ ಯಾವಾಗ, ಸಂಸಾರ ಏನು, ಕುಟುಂಬಗಳ ಏನಾಗೋಗುತ್ತೆ, ಅವನ ಮಾನಸಿಕ ಒತ್ತಡದಿಂದ ಅವನು ಹೆಂಗೆ ನಲುಗ್ತಾನೆ, ಈ ಅಂಶಗಳನ್ನ ನಾವು ನೋಡ್ಬೇಕು. ಸರ್ಕಾರಗಳಿಗೆ ಇದು ಯಾವುದು ಕಾಳಜಿ ಇಲ್ಲ. ಬಂಡವಾಳಗಾರರು ಶೋಷಣೆಗೆ ಬೇಕಾದ್ದನ್ನ ಮಾಡ್ತಾರೆ. ಇವು ಬಂಡವಾಳಶಾಹಿಗಳ ಪರವಾಗಿ ಇರ್ತಕ್ಕಂತ ಸರ್ಕಾರಗಳು. ಇಲ್ಲಿ ಬಿಜೆಪಿ ಏತರ ಸರ್ಕಾರಗಳಿದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ತಮಿಳುನಾಡಲ್ಲಿ ಡಿಎಂಕೆ ಇದೆ, ಇಲ್ಲಿ ಕೇರಳದಲ್ಲಿ ಸಿಪಿಎಂ ಕಮ್ಯುನಿಸ್ಟ್ರು ಅನ್ಕೊಂಡಿರೋರು ಇದ್ದಾರೆ. ಇವರು ಸಹ ಇವುಗಳನ್ನ ಒಪ್ಪಿ ಜಾರಿ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ಬೇಕು. ಇವರಿಗೆ ವಿರೋಧ ಮಾಡಕ್ಕೆ ಅವಕಾಶ ಇದ್ದಾಗೂ ಸಹ ಇವರು ಇದನ್ನ ಒಪ್ಪಿ ಜಾರಿ ಮಾಡ್ತಾ ಇದ್ದಾರೆ. ಇದು ನಾಚಿಕೆಗೇಡಿ ಕೆಲಸ. ಇವರು ನಾವು ಜನಪರ, ಕಾರ್ಮಿಕರ ಪರ, ರೈತರ ಪರ ಅನ್ನೋದು ಕೇವಲ ಸೋಗಲಾಡಿ ಅನ್ನೋದನ್ನ ನಾವು ಜನಗಳ ಮುಂದೆ ಇವತ್ತು ಎತ್ತಿ ತೋರಿಸ್ಬೇಕಾಗಿದೆ ಸ್ನೇಹಿತರೆ. ಸೊ ಈ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಕಾರ್ಮಿಕರು ಇನ್ನು ಸಂಘಟಿತರಾಗಿ ಬೃಹತ್ ಹೋರಾಟಗಳನ್ನ ಕಟ್ಟದೇ ಇದ್ರೆ ಇವುಗಳನ್ನ ನಾವು ಹಿಮ್ಮೆಟ್ಟಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ಮಧ್ಯೆ ಇವತ್ತು ಈ ರಾಜಕೀಯ ಪಕ್ಷಗಳು ಕಾರ್ಮಿಕರ ಸಮಸ್ಯೆ ಮಾತಾಡೋದಿಲ್ಲ, ರೈತರ ಸಮಸ್ಯೆ ಮಾತಾಡೋದಿಲ್ಲ, ಅವರು ಜಾತಿ ಸಮಸ್ಯೆ ಮಾತಾಡ್ತಾರೆ, ಧರ್ಮ ಧರ್ಮದ ಮೇಲೆ ಎತ್ಕಟ್ಟಿ ಆ ಸಮಸ್ಯೆ ಮಾತಾಡ್ತಾರೆ. ಯಾಕೆ ಅಂದ್ರೆ ದುಡಿಯೋ ಜನ, ರೈತ ಕಾರ್ಮಿಕರು ಸಂಘಟಿತರಾಗಿ ಹೋರಾಟ ಮಾಡೋದನ್ನ ತಪ್ಪಿಸೋದಕ್ಕೆ ಈ ಕೆಲಸ ಎಲ್ಲಾ ಪಾರ್ಟಿಗಳು ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಈ ಸತ್ಯನ ನಾವು ಮರಿಬಾರ್ದು. ಬಂಡವಾಳಶಾಹಿಗಳ ಏಜೆಂಟ್ರಾಗಿ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಈ ಹುನ್ನಾರನ ಅರ್ಥ ಮಾಡಿಕೊಂಡು ನಾವು ಸಂಘಟಿತರಾಗಿ ಹೋರಾಟವನ್ನ ನಾವು ಮಾಡಬೇಕು. ನಮ್ಮ ದೇಶದ ಹೋರಾಟದ ಇತಿಹಾಸ ಬಹಳ ಮಹತ್ವದ್ದಾಗಿದೆ. ಸ್ವಾತಂತ್ರ್ಯ ಬ್ರಿಟಿಷರ ವಿರುದ್ಧ ಹಲವಾರು ಜನ ಹೋರಾಟಗಾರರು, ಕ್ರಾಂತಿಕಾರಿಗಳು ತ್ಯಾಗ ಬಲಿದಾನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಅದನ್ನ ನಾವು ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ ಇದೆ. ನಮ್ಮ ರಕ್ಷಣೆ ಅಂದ್ರೇನು? ನಮ್ಮ ಬದುಕುವ ಹಕ್ಕನ್ನ ರಕ್ಷಣೆ ಮಾಡ್ಕೊಳಕ್ ಹೋರಾಟ ಮಾಡದೆ ಈ ದೇಶನ ರಕ್ಷಣೆ ಮಾಡುವಂತ ಕೆಲಸ. ಇಲ್ಲ ಅಂತಂದ್ರೆ ಮತ್ತೆ ನವಾ ಗುಲಾಮಗಿರಿ ಬರುತ್ತೆ.
ಇವಾಗ ಆಗ್ಲೇ ಫ್ಯಾಕ್ಟರಿಗಳಲ್ಲಿ ನೋಡಬೇಕು, ನಮ್ಮ ದೇಶ ಅದು ವಿಶೇಷವಾಗಿ ಎರಡು ಎರಡೂವರೆ ಸಾವಿರ ವರ್ಷಗಳ ಕಾಲ ಈ ಒಂದು ವರ್ಣ ವ್ಯವಸ್ಥೆನಲ್ಲಿ ನಲಿಗೆ ಹೋಗಿದೆ. ಜಗತ್ತಿನ ಮುಂದೆ ತಲೆ ತಗ್ಗಿಸುವಂತ ಪರಿಸ್ಥಿತಿಗೆ ನಾವು ಬಂದಿದೀವಿ, ಅದನ್ನ ನಾವು ಮರಿಬಾರ್ದು. ಜಾತಿ ವ್ಯವಸ್ಥೆನಲ್ಲಿ ಮನುಷ್ಯನ ಮನುಷ್ಯನಾಗೆ ನೋಡ್ತಾ ಇರ್ಲಿಲ್ಲ. ಮುಟ್ಟಿಸ್ಕೊಳ್ಳೋದು ಒಂದು ಮಹಾ ಅಪರಾಧ, ಮುಟ್ಟಿಸ್ಕೊಳ್ಳಂಗಿಲ್ಲ, ಅವನು ಒಂದು ರಸ್ತೆನಲ್ಲೇ ಓಡಾಡಂಗಿಲ್ಲ. ವರ್ಷಗಳ ಕಾಲ ಇದರಲ್ಲಿ ನಾವು ಬದುಕಿದೀವಿ ಸ್ನೇಹಿತರೆ. ಇದನ್ನ ನಾವು ಖಂಡಿಸಿ, ಇದನ್ನ ಧಿಕ್ಕರಿಸಿ ಒಂದು ಸಮಾನತೆ ನನ್ನಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಹೋರಾಟ ಮಾಡಿದೀವಿ. ಆದ್ರೆ ಇವತ್ತು ಫ್ಯಾಕ್ಟರಿಗಳಲ್ಲಿ ಏನ್ ನಡೀತಾ ಇದೆ ನೋಡಿ. ಇವತ್ತು ಫ್ಯಾಕ್ಟರಿಗಳಲ್ಲಿ ಕಾಂಟ್ರಾಕ್ಟ್ ಲೇಬರ್ಗೆ ಒಂದು ಊಟ, ಪರ್ಮನೆಂಟ್ ಲೇಬರ್ಗೆ ಇನ್ನೂ ಒಂದು ಊಟ, ಕಾಂಟ್ರಾಕ್ಟ್ ಲೇಬರ್ಗೆ ಒಂದು ಅಂಗಿ, ಪರ್ಮನೆಂಟ್ ಲೇಬರ್ಗೆ ಇನ್ನೂ ಒಂದು ಬಟ್ಟೆ ಅಂಗಿ, ಕಾಂಟ್ರಾಕ್ಟ್ ಲೇಬರ್ಗೆ ಒಂದು ಗೌರವ, ಪರ್ಮನೆಂಟ್ ನವನಿಗೆ ಇನ್ನೂ ಒಂದು. ಅಲ್ಲಿ ಕಾಂಟ್ರಾಕ್ಟ್ ಲೇಬರ್ ಬೇರೆ, ಟ್ರೈನಿ ಬೇರೆ, ಮಾಡೋದೆಲ್ಲ ಒಂದೇ ಕೆಲಸನೇ. ಆದ್ರೆ ಹೇಗೆ ವರ್ಣ ವ್ಯವಸ್ಥೆ ಅನ್ನೋದು ಫ್ಯಾಕ್ಟರಿ ಒಳಗಡೆ ನುಗ್ಗಿದೆ ಅನ್ನೋದನ್ನ ನಾವು ಮರಿಬಾರ್ದು. ಅಲ್ಲಿ ಜಾತಿಯ ಆಧಾರದ ಮೇಲೆ ನಡೆಯೋದಿಲ್ಲ, ಸಂಬಳದ ಆಧಾರದ ಮೇಲೆ ಈ ವ್ಯವಸ್ಥೆಯನ್ನು ಅವರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಫ್ಯಾಕ್ಟರಿ ಒಳಗಡೆನೂ ನಾವು ಸಂಘಟಿತರಾಗಬಾರ್ದು ಅಂತೇಳಿ ಆರ್ಥಿಕ ಅಂದ್ರೆ ಪರ್ಮನೆಂಟ್, ಟೆಂಪ್ರವರಿ, ಕಾಂಟ್ರಾಕ್ಟು, ಟ್ರೈನಿ ಆಧಾರದ ಮೇಲೆ ನಮ್ಮನ್ನ ಡಿವೈಡ್ ಮಾಡಿ ಶೋಷಣೆ ಮಾಡ್ತಾ ಇದ್ದಾರೆ. ಇದನ್ನ ನಾವು ಮನಗಂಡು ನಾವು ದುಡಿಯೋ ಶ್ರಮಿಕರೆಲ್ಲ ಒಂದೇ, ಅದು ಪರ್ಮನೆಂಟ್ ಇರ್ಲಿ, ಕಾಂಟ್ರಾಕ್ಟ್ ಇರ್ಲಿ, ಶ್ರಮಿಕರು ಒಂದುಗೂಡಬೇಕು. ಒಂದುಗೂಡಿ ಹೋರಾಟ ಮಾಡಿ ಈ ಒಂದು ಹುನ್ನಾರವನ್ನ ಹಿಮ್ಮೆಟ್ಟಿಸದೇ ಇದ್ರೆ ಮತ್ತೆ ನಾವು ಎರಡು ಸಾವಿರ ವರ್ಷ ಅನುಭವಿಸಿದ್ದನ್ನ ಹೊಸ ರೀತಿನಲ್ಲಿ ಅನುಭವಿಸೋ ದಿನಗಳು ದೂರ ಇಲ್ಲ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಒಂದು ಬುನಾದಿಯನ್ನ ಈ ಕೋಡು ಹಾಕೊಡುತ್ತೆ. ಸೊ ಇದು ಒಂದು ಆ ತರ ಇರೋದ್ರಿಂದನೇ ನಾವು ಇದನ್ನ ಹಿಮ್ಮೆಟ್ಟಿಸ್ಬೇಕು. ಮುಂದಿನ ದಿನ ಹೋರಾಟದಿಂದ ಇದು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಇದೆ. ಈ ದೇಶದಲ್ಲಿ ಎಂತೆಂಥದನ್ನು ಧಿಕ್ಕರಿಸಿ ಹೊಸದನ್ನ ತರೋದಕ್ಕೆ ಪ್ರಯತ್ನ ಆಗಿದೆ, ಸಕ್ಸಸ್ ಆಗಿದೀವಿ ನಾವು. ಇತ್ತೀಚೆಗೆ ರೈತರ ವಿರುದ್ಧ ಕರಾಳ ಕಾಯ್ದೆಗಳನ್ನ ತಂದಾಗ ರೈತರು ದೆಹಲಿನಲ್ಲಿ ಹೋರಾಟ ಮಾಡಿ ಏಳ್ನೂರು ಜನ ರೈತರು ಹುತಾತ್ಮರಾದ್ರೂ ಸಹ ಬಿಡದೆ ಹೋರಾಟ ಮಾಡಿದ್ರಿಂದ ಮಹಾನ್ ಜಯ ಮೋದಿ, ನಾನು ಪವರ್ಫುಲ್ ಐವತ್ತೆರಡು ಇಂಚಿನ ಕುಗ್ಗಿಸಿ ತಲೆ ಬಗ್ಸಿ ಆ ಕಾಯ್ದೆ ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಅಂತ ಹೋರಾಟಗಳನ್ನ ಕಾರ್ಮಿಕರು ಸಹ ನಾವು ಕಟ್ಟಬೇಕು. ಈ ಒಂದು ನಮ್ಮನ್ನ ಡಿವೈಡ್ ಮಾಡದೆ ಅದನ್ನ ನಾವು ಎಕ್ಸ್ಪೋಸ್ ಮಾಡ್ಬೇಕು. ಅದನ್ನ ತೋರಿಸ್ಬಿಟ್ಟು ಹೋರಾಟವನ್ನ ಕಟ್ಟಿದಾಗ ಮಾತ್ರನೇ ನಾವು ಯಶಸ್ಸು ಕಾಣೋದಕ್ಕೆ ಸಾಧ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ದೇಶವ್ಯಾಪಿ ಮುಷ್ಕರ ನಾವು ಭಾಗವಹಿಸಿದೀವಿ. ಈ ಹಿನ್ನೆಲೆಯಲ್ಲಿ ಸಂಘಟಿತರಾಗಬೇಕು ಕಾರ್ಮಿಕರು. ಈ ಕೋಡ್ಗಳೇನು ಬಂದಿದೆ ಇದನ್ನ ಹಿಮ್ಮೆಟ್ಟಿಸಬೇಕು, ಹೋರಾಟನ ಮುಂದೆ ಬರಬೇಕು ಅಂತ ಹೇಳ್ತಾ ಇವತ್ತು ಏನು ಒಂದು ಪ್ರತಿಭಟನೆ ಇಲ್ಲಿ ಹಮ್ಮಿಕೊಂಡಿದೀವಿ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತಾಡ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ವಿರೋಧಿಯಾಗಿರ್ತಕ್ಕಂಥ, ಕಾರ್ಮಿಕರ ಮರಣ ಶಾಸನ ಬರೀತಕ್ಕಂಥ ಈ ಲೇಬರ್ ಕೋಡ್ಗಳು ವಾಪಸ್ ತೆಗಿಬೇಕು. ಹಾಗೂ.